ಇನ್ನು haveri ಜಿಲ್ಲೆ ಕೂಡ Green Zone ಅಲ್ಲಿದೆ. ಇಲ್ಲೂ ಕೂಡ random ಟೆಸ್ಟ್ ಗಳನ್ನ ಮಾಡೋದಕ್ಕೆ ಜಿಲ್ಲಾಡಳಿತ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಈ ಬಗ್ಗೆ ನಮ್ಮ haveri ಪ್ರತಿನಿಧಿ ಸಂಕನಗೌಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡೋಣ.
ರಾಜ್ಯದಲ್ಲಿ ಮಹಾಮಾರಿ coronavirus ದಿನದಿಂದ ದಿನಕ್ಕೆ ಉಗ್ರ ಸ್ವರೂಪ ಪಡೆದಿದ್ದು haveri ಜಿಲ್ಲೆ ಇದರಿಂದ ಮುಕ್ತವಾಗಿದೆ ಅಂತಾನೆ ಹೇಳ್ಬೋದು. ಈಗ ನೀವು ನೋಡ್ಬೋದು ದೃಶ್ಯದಲ್ಲಿ ಏನೇನು ನಾವು ಹಾವೇರಿಯ ಒಂದು ಪ್ರಮುಖ ವೃತ್ತ ಏನಿದೆ, ಆ ವೃತ್ತ ಸಿದ್ದಪ್ಪ ವೃತ್ತದಲ್ಲಿ ನಾವಿದ್ದೇವೆ. ಏನು ಪ್ರಧಾನಿ ನರೇಂದ್ರ ಮೋದಿಯವರು ಏನು ಮಾರ್ಚ್ 22ಕ್ಕೆ ಒಂದು ಜನತಾ ಕರ್ಫ್ಯೂ ಮಾಡಲಿಕ್ಕೆ ಜನರಲ್ಲಿ ಒಂದು ಮನವಿ ಮಾಡಿಕೊಂಡಿದ್ರು. ಅಂದಿನಿಂದ ಇಲ್ಲಿವರೆಗೂ ಕೂಡ haveri ಜಿಲ್ಲೆ ಸಂಪೂರ್ಣವಾಗಿ ಲಾಕ್ಡೌನ್ ಆದೇಶವನ್ನ ಪಾಲನೆ ಮಾಡ್ಕೊಂತ ಬಂದಿದೆ. ಅದರಲ್ಲಿ ಕೂಡ ಏನು ಸಂಪೂರ್ಣವಾಗಿ ಏನು ಬೇರೆ ಜಿಲ್ಲೆಯಿಂದ haveri ಜಿಲ್ಲೆಯನ್ನು ಪ್ರವೇಶ ಮಾಡಲಿಕ್ಕೆ ಏನೋ ಒಂದು ಗಡಿ ಚೆಕ್ ಪೋಸ್ಟ್ಗಳಿದಾವೆ, ಆ ಚೆಕ್ ಪೋಸ್ಟ್ ಅಲ್ಲಿ ಕೂಡ ಒಂದು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡರಿಂದ haveri ಜಿಲ್ಲೆ ಈಗ Green Zone ಪಟ್ಟಿಯಲ್ಲಿ haveri ಜಿಲ್ಲೆ ಸೇರ್ಪಡೆಗೊಂಡಿದೆ ಅಂತ ಹೇಳ್ಬೋದು. haveri ಜಿಲ್ಲೆಯಲ್ಲಿ ಕೂಡ ಆ ರ್ಯಾಪಿಡ್ ಟೆಸ್ಟ್ ಮುಂದಾಡಲಿಕ್ಕೆ ಜಿಲ್ಲಾಡಳಿತ ಮತ್ತು ಆರೋಗ್ಯ ಕುಟುಂಬ ಕಲ್ಯಾಣಕ್ಕೆ ಮುಂದಾಗಿದೆ ಅಂತ ಹೇಳ್ಬೋದು. ಈ ರ್ಯಾಪಿಡ್ ಟೆಸ್ಟ್ ನ ಉದ್ದೇಶ ಏನಂತಂದ್ರೆ, ಇತ್ತೀಚೆಗೆ ಯಾರು ಏನು ಜ್ವರ, ಕೆಮ್ಮು, ನೆಗಡಿಯಿಂದ ಬಳಲ್ತಾ ಇದ್ರು ಮತ್ತು ಅಂತವ್ರು ಏನು ಗುಣಮುಖರಾಗಿದ್ದಾರೆ ಮತ್ತು ಕೊರೋನಾ ವೈರಸ್ನ ಒಂದು ರೋಗ ಲಕ್ಷಣಗಳು ಏನು ಕಂಡು ಬಂದಿದೆ ಅಂತವ್ರು ಏನು ಕೂಡ ಗುಣಮುಖ ಇದ್ರೆ ಅಂತವರ ಒಂದು ರಕ್ತವನ್ನು ಮಾದರಿಯನ್ನು ಪರೀಕ್ಷೆ ಮಾಡಿ ಅವರಲ್ಲಿ ಏನು ಹ್ಯೂಮನ್ ಬಾಡಿ ಇಂಡೆಕ್ಸ್ ಅಂದ್ರೆ ರೋಗ ನಿರೋಧಕ ಶಕ್ತಿಗಳು ಎಷ್ಟು ಪ್ರಮಾಣದಲ್ಲಿ ಹೆಚ್ಚುಗಳು ಅಂತದನ್ನ ಪರೀಕ್ಷೆ ಮಾಡಲಿಕ್ಕೆ ಈಗ ಸರ್ಕಾರ ಮುಂದಾಗಿದೆ. ಅಷ್ಟೇ ಅಲ್ಲದೆ ಕೂಡ ಅದರ ಕಿಟ್ಗಳನ್ನು ಕೂಡ ಸರ್ಕಾರ ಇವತ್ತು haveri ಜಿಲ್ಲೆಗೆ ಕಳಿಸಿಕೊಟ್ಟಿದೆ ಅಂತ ಹೇಳ್ಬೋದು. ಆ ಸೌಲಭ್ಯ ಕೂಡ ಏನು haveri ಜಿಲ್ಲೆಯ ಒಂದು ರಕ್ತದ ಏನು ಲ್ಯಾಬ್ ಏನಿದೆ ಆ ಲ್ಯಾಬ್ನಲ್ಲಿ ಕೂಡ ಈ ಪರೀಕ್ಷೆ ಮಾಡಲಿಕ್ಕೆ ಈಗಾಗಲೇ ಜಿಲ್ಲಾಡಳಿತ ಒಂದು ಕ್ರಮಗಳನ್ನ ತೆಗೆದುಕೊಂಡು ಹೇಳ್ಬೋದು. ಒಟ್ಟಾರೆಯಾಗಿ ಏನು haveri ಜಿಲ್ಲೆ ಒಂದು Green Zone ಬರಲಿಕ್ಕೆ ಪ್ರಮುಖವಾಗಿ ಏನು haveri ಜಿಲ್ಲೆಯ ಜಿಲ್ಲಾಧಿಕಾರಿ ಕೃಷ್ಣ ಬಾಜ್ಪೆ ಮತ್ತು ADC ಆದಂತ ಏನು ಯೋಗೇಶ್ವರ್ ಮತ್ತು ಜಿಲ್ಲಾ ಪಂಚಾಯತಿ CEO ಆದಂತ ಏನು ರಮೇಶ್ ದೇಸಾಯಿ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಂತ ತಂಡ ಏನಿದೆ, ಏನೋ ದೇವರಾಜ್ ಸರ್ ಆಗಿರ್ಬೋದು, ಬಾಲದಂಡಿ ಸರ್ ಆಗಿರ್ಬೋದು, ತಂಡ ಏನಿದೆ ಹಗಲು ರಾತ್ರಿ ಏನೋ ಶ್ರಮ ವಹಿಸ್ತಾ ಇತ್ತು ಈ coronavirus ಮಹಾಮಾರಿಯನ್ನು ಜಿಲ್ಲೆಯಿಂದ ಮುಕ್ತ ಮಾಡಲಿಕ್ಕೆ. ಅವರ ಒಂದು ಪ್ರತಿಫಲವಾಗಿ ಈಗ haveri ಜಿಲ್ಲೆ Green Zone ಪಟ್ಟಿಯಲ್ಲಿದೆ. ಇದೇ ರೀತಿ haveri ಜಿಲ್ಲೆ Green Zone ಪಟ್ಟಿಯಲ್ಲಿ ಮುಂದುವರಿಬೇಕಾದ್ರೆ ಏನೋ haveri ಜಿಲ್ಲೆಯ ಜನರ ಸಹಕಾರ ಕೂಡ ಅತಿ ಅವಶ್ಯಕತೆ. ಜನರ ಸಹಕಾರ ಕೊಟ್ಟಿದ್ದೇ ಆದ್ರೆ haveri ಜಿಲ್ಲೆ Green Zone ಪಟ್ಟಿಯಲ್ಲಿರೋದು ಪಕ್ಕಾ ಆಗಲಿದೆ. ಕ್ಯಾಮರಾಮನ್ ಪ್ರಶಾಂತ್ ಜೊತೆ Sankanagouda M Devikoppa, News18 Kannada, Haveri.
ಈಗ ಬೇರೆ ಬೇರೆ ಕಡೆಯಲ್ಲಿ ಈಗ Green Zone ಇದ್ರೂ ಕೂಡ ಅಲ್ಲಿ ಈಗ ಟೆಸ್ಟ್ ಮಾಡ್ಲೇಬೇಕಾಗತ್ತೆ. ಹಂಗಂತ ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ. ಯಾಕಂದ್ರೆ ಇಷ್ಟ ದಿನ ಲ್ಯಾಬ್ ಫೆಸಿಲಿಟಿ ಸ್ವಲ್ಪ ಕಡಿಮೆ ಇತ್ತು. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಾವು ಓಕೆ ಓಕೆ ಅಂತ ಸರ್ಕಾರನೇ ಹೇಳ್ತಾ ಇತ್ತು, ಮುಖ್ಯಮಂತ್ರಿಗಳು ಕೂಡ ಹೇಳ್ತಾ ಇದ್ರು, ಎಷ್ಟೋ ಬಾರಿ ಸುಧಾಕರ್ ಅವರು ಕೂಡ ಈ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಬಟ್ ಒಂದ್ ಕಡೆ ಲ್ಯಾಬ್ನ ಕೊರತೆ ಇನ್ನೂ ಕೂಡ ಕಾಡ್ತಾ ಇದೆ. ಬಟ್ ಇವಾಗ ರ್ಯಾಪಿಡ್ ಟೆಸ್ಟ್ ಅನ್ನ ಮಾಡ್ಲೇಬೇಕಾಗುತ್ತೆ. ಹಂಗಾಗಿ ಕಿಟ್ಗಳನ್ನ ಈ Green Zone ವ್ಯಾಪ್ತಿಯಲ್ಲಿದೆ, ಒಂದು ಕೂಡ ಪಾಸಿಟಿವ್ ಕೇಸಸ್ ಇಲ್ಲಿ ತನಕ ರಿಪೋರ್ಟ್ ಆಗಿಲ್ವಲ್ಲ, ಅಲ್ಲೂ ಕೂಡ ಕಳಿಸ್ಕೊಡ್ತಾರೆ. ಬಟ್ ಅಲ್ಲಿ ಈಗ ನಿಗಾ ಇಟ್ಟಿದಾರಲ್ಲ, ಸೊ ಅಂತವ್ರನ್ನ ಈಗ ಟೆಸ್ಟ್ಗೆ ಒಳಪಡಿಸ್ತಾರೆ. ಅದನ್ನ ಹೊರತುಪಡಿಸಿದ್ರೆ ಹೆಂಗೆ ತಪಾಸಣೆ ಮಾಡ್ತಾರೆ ಅನ್ನೋದು ಸದ್ಯಕ್ಕಿರುವಂತ ಕುತೂಹಲ. ಕೊರೋನಾ ಹಿನ್ನೆಲೆಯಲ್ಲಿ ದೇಶದಲ್ಲಿ ಲಾಕ್ಡೌನ್ ಮಾಡಲಾಗಿದೆ. ಆದ್ರೆ ತುರ್ತು ಕೆಲಸಗಳಿಗೆ ಪಾಸ್ಗಳನ್ನ ಕೊಡಲಾಗುತ್ತೆ, ಅದು ಗೊತ್ತಿರೋ ವಿಚಾರನೆ. ಆದ್ರೆ ಹುಬ್ಬಳ್ಳಿಯಲ್ಲಿ ಸ್ಥಳೀಯ ಕಾಂಗ್ರೆಸ್ ಮುಖಂಡ ಪಾಸ್ ಪಡೆದು ದುರ್ಬಳಕೆಯನ್ನ ಮಾಡ್ಕೊಂಡಿದ್ದಾರೆ.
ಅಂತ ಕೇಳಿದ್ರೆ ಇದ್ದಿದ್ದು ನಿಜ ಹೇಳ್ಬೇಕಾಗಿತ್ತಲ್ಲ.
ತಂದೆ ತೀರ್ಕೊಂಡಿದ್ದಾರೆ ಅಂತ ಸುಳ್ಳು ಹೇಳಿ ಪಾಸ್ ಪಡೆದು ಬೆಂಗಳೂರಿಗೆ ಬಂದು ಹೋಗಿದಾರಂತೆ. ತಂದೆ 5 ವರ್ಷದ ಹಿಂದೆನೆ ಮೃತಪಟ್ಟಿದ್ದಾರೆ, ಈಗ ಮೃತಪಟ್ಟಿದ್ದಾರೆ ಅಂತ ಜಿಲ್ಲಾಧಿಕಾರಿಗಳ ಬಳಿ ಸುಳ್ಳು ಹೇಳಿ ಈತ ಬೆಂಗಳೂರಿಗೆ ಯುವತಿಯನ್ನ ಡ್ರಾಪ್ ಮಾಡಿ ಹೋಗಿದಾರಂತೆ.
ಅಂತ ಕೇಳಿದ್ರೆ ಇದ್ದಿದ್ದು ನಿಜ ಹೇಳ್ಬೇಕಾಗಿತ್ತಲ್ಲ.
ಅಂದರೆ ಅಲ್ಲಿ ಏನಾಗಿದೆ ಸರ್, ನಾವು ಅಲ್ಲಿ ಬರ್ಸುವಾಗ ನಾ ಅಲ್ಲಿ.
ಬೆಳಗಾವಿ ಜಿಲ್ಲೆಯಲ್ಲಿ ದಿನೇ ದಿನೇ ಕೊರೋನಾ ಪಾಸಿಟಿವ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಎಪಿಎಂಸಿ ಠಾಣೆ ಸಂಗಮೇಶ್ವರ ನಗರದಲ್ಲಿ ಔಷಧಿ ಸಿಂಪಡಣೆ ಮಾಡಲಾಗ್ತಾ ಇದೆ. ಸಂಗಮೇಶ್ವರ ನಗರದಲ್ಲಿ ಹೆಚ್ಚಿನ ಪ್ರಕರಣಗಳು ಕಂಡು ಬರ್ತಾ ಇದ್ದು, ಇದನ್ನ ನಿರ್ಬಂಧಿತ ಪ್ರದೇಶ ಅಂತ ಘೋಷಣೆ ಮಾಡಲಾಗಿದೆ. ಸಂಗಮೇಶ್ವರ ನಗರ ಸುತ್ತಮುತ್ತ 5 ಕಿಲೋಮೀಟರ್ ಬಫರ್ ಝೋನ್ ಅಂತ ಘೋಷಣೆ ಮಾಡಲಾಗಿದೆ.
ಬೆಳಗಾವಿಯಲ್ಲಿ ಕೊರೋನಾ ಪಾಸಿಟಿವ್ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆಯಾಗಿದೆ. ನಿನ್ನೆ ಒಂದೇ ದಿನ 5 ಕೊರೋನಾ ಪಾಸಿಟಿವ್ ಬಂದಿದ್ದು, ಈಗ ಬೆಳಗಾವಿಯ ಏನು ಸೋಂಕಿತ ಓಡಾಡಿದಂತಹ ಪ್ರದೇಶಗಳಲ್ಲಿ ಔಷಧಿ ಸಿಂಪಡಿಸುವ ಕಾರ್ಯ ನಡೀತಾ ಇದೆ. ಪ್ರಮುಖವಾಗಿ ಬೆಳಗಾವಿಯ ಎಪಿಎಂಸಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಂಗಮೇಶ್ವರ ನಗರ ಇತರ ಕಡೆಗಳಲ್ಲಿ ಏನು ಕ್ಯಾಂಪ್ನಲ್ಲಿ ಸೋಂಕಿತ ಸಂಖ್ಯೆ 128 ಈತ ಬಂದು ಓಡಾಡಿದ ಜೊತೆಗೆ 10 ದಿನ ಇಲ್ಲೊಬ್ಬರು ಮನೆಯಲ್ಲಿದ್ದ ಅಂತಕ್ಕಂಥ ಮಾಹಿತಿ ಇದೆ. ಈ ನೆಲೆಯಲ್ಲಿ ಸಂಗಮೇಶ್ವರ ನಗರದಲ್ಲೂ ಕೂಡ ನಿನ್ನೆಯಿಂದ ನಿರ್ಬಂಧಿತ ಪ್ರದೇಶ ಅಂತ ಹೇಳಿ ಘೋಷಣೆ ಮಾಡಲಾಗಿದೆ. ಇಂದು ಸಂಗಮೇಶ್ವರ ನಗರದ ಏನು ಮುಂಭಾಗದಲ್ಲಿರ್ತಕ್ಕಂಥ ಠಾಣೆಗೂ ಕೂಡ ಈಗ ಅಗ್ನಿಶಾಮಕ ಸಿಬ್ಬಂದಿ ಔಷಧಿ ಸಿಂಪಡಿಸುವ ಕಾರ್ಯ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಬೆಳಗಾವಿಯ ಕ್ಯಾಂಪ್ ಪ್ರದೇಶ ಆಗಿರ್ಬೋದು ಮತ್ತು ಹಿರೇಬಾಗೇವಾಡಿಯಲ್ಲಿ ಅನೇಕ ಸೋಂಕಿತ ಪ್ರಕರಣಗಳು ಕಂಡು ಬಂದಿದ್ವು. ಆದ್ರೆ ಈಗ ನಗರ ಪ್ರದೇಶಕ್ಕೂ ಕೂಡ ಇದು ವ್ಯಾಪಿಸಿದೆ. ಯಾಕಂದ್ರೆ ಬೆಳಗಾವಿಯಲ್ಲಿ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಿದ್ದು, ನಿನ್ನೆ 17 ಇತ್ತು. ಆಮೇಲೆ ನಿನ್ನೆ ಒಂದೇ ದಿನ 5 ಪ್ರಕರಣಗಳು ಬೆಳಕಿಗೆ ಬಂದಿವೆ. ಇದು 5 ಏನು ಅಂತಂದ್ರೆ ಸೋಂಕಿತ ಸಂಖ್ಯೆ 127. ಈತ ಕ್ಯಾಂಪ್ ಪ್ರದೇಶದ ವ್ಯಕ್ತಿಯಾಗಿದ್ದು, ಈತ ಅಜಂ ನಗರದ ಏನು ಈ ಸಂಗಮೇಶ್ವರ ನಗರದ ಒಂದು ಬಡಾವಣೆಗೆ ಬಂದಿದ್ದ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಕೂಡ ಔಷಧಿ ಸಿಂಪಡಣೆ ಕಾರ್ಯ ನಡೀತಾ ಇದೆ. ಪ್ರಮುಖವಾಗಿ ಈ ಎರಡು ಪ್ರದೇಶಗಳು ಅಂದ್ರೆ ಸಂಗಮೇಶ್ವರ ನಗರ, ಅಮನ್ ನಗರವನ್ನ ಕೂಡ ಈಗ ನಿರ್ಬಂಧಿತ ಪ್ರದೇಶ ಅಂತೇಳಿ ಪೊಲೀಸರು ಘೋಷಣೆ ಮಾಡಿದ್ದಾರೆ. ಎರಡು ಬಡಾವಣೆಗಳಲ್ಲೂ ಕೂಡ ಯಾರು ಓಡಾಡಬಾರದು. ಜೊತೆಗೆ ಏನು ಬೇರೆ ಬಡಾವಣೆಗಳಲ್ಲಿ ಏನು ಕ್ರಮಗಳನ್ನು ಕೈಗೊಂಡಿದ್ದಾರೆ. ಜೊತೆಗೆ ಬೆಳಗಾವಿಯಲ್ಲಿ ಈಗ ಸದ್ಯ ಏನು ಅಂತಂದ್ರೆ ಎಲ್ಲಾ ಕಡೆಗಳಲ್ಲೂ ಕೂಡ ಮುಂಜಾಗ್ರತಾ ಕ್ರಮಗಳನ್ನ ಪೊಲೀಸರು ಕೈಗೊಂಡಿದ್ದಾರೆ. ಬೆಳಗಾವಿಯಿಂದ ಕ್ಯಾಮರಾಮನ್ ಪ್ರವೀಣ್ ಜೊತೆ ಚಂದ್ರಕಾಂತ್ ಸುಗಂಧಿ, News18.